Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತೇಳಿ. ಬನ್ನಿ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಕೂಡ ತಿಳಿಸ್ತೀನಿ ನೋಡಿ. ನಾನು ಈಗ ಕೂಡ ಸ್ವಲ್ಪ ಬೇಗನೆ ಎದ್ದಿದ್ದೆ ಅಂತ ಹೇಳ್ಬೋದು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಸ್ನಾನ ಮಾಡಿಕೊಂಡು, ನಂತರದಲ್ಲಿ ಈಗ ಪೂಜೆಕ್ಕೆಲ್ಲ ಏನು ಸಾಮಗ್ರಿಗಳು ಬೇಕು ಅದನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಪೂಜೆ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಕೂಡ ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೋತಾನೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಏನಂತಾರೆ, ಪೂಜೆದ್ದು ವೀಡಿಯೋ ಕೂಡ ತೋರಿಸೋಣ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಏನು ಹಾಲು ಕೂಡ ತೊಗೊಂಡು ಬಂದಿದ್ದಿತ್ತು. ಹಾಲಿಗೆ ನಾನು ಅಂದರೆ ಇದು ಕಾಯಿಸ್ಲಾರ್ದ ಹಾಲು ನೋಡಿ, ಹಸಿ ಹಾಲು ಅಂತೇಳಿ ಹೇಳ್ತೀವಿ. ಆ ಹಾಲಿಗೆ ಒಂದು ಸ್ವಲ್ಪ ಸಕ್ಕರೆ, ತುಪ್ಪ, ನಂತರ ಜೇನುತುಪ್ಪ, ಅದಾದ ನಂತರ ಮೊಸರು ಇಷ್ಟೆಲ್ಲ ಹಾಕಿಬಿಟ್ಟು ಪಂಚಾಮೃತ ಅಂತೇಳಿ ಮಾಡಿಬಿಟ್ಟು ಈಗ ನಾನು ಅಭಿಷೇಕ ಕೂಡ ಮಾಡ್ತಾಯಿದ್ದೀನಿ ಈಶ್ವರಗ. ಅಂದರೆ ನಾಗಪ್ಪಂದು ಮೂರ್ತಿ ಕೂಡ ಇತ್ತು ನೋಡಿ. ನಾಗಪ್ಪ ಅಂದರೂ ಅಷ್ಟೇ, ಈಶ್ವರ ಅಂದರೂ ಅಷ್ಟೇ, ಎಲ್ಲ ಒಂದೇ ನೋಡಿ. ಹಾಗಾಗಿ ಮನೆಯಲ್ಲಿ ಈಶ್ವರ ಅದು ಮೂರ್ತಿ ಕೂಡ ಇತ್ತು ನೋಡಿ. ನನಗೆ ತಲೆಯಲ್ಲಿ ಬಂದಿದ್ದು ನಾಗಪ್ಪ ನಾಗಪ್ಪ ಅಂಥೇಳಿ, ಹಾಗಾಗಿ ನಾಗಪ್ಪನೇ ಇಟ್ಬಿಟ್ಟು ಪೂಜೆ ಮಾಡಿದೆ. ಅದಾದ ನಂತರ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ದೇವ್ರ ಕಟ್ಟಿ ಮೇಲೆ ಬಂದುಬಿಟ್ಟು ಈಶ್ವರದ್ದು ಮೂರ್ತಿ ಕೂಡ ಇದೆ, ಕರಿ ಕಲರ್ದಲ್ಲಿ, ಬ್ಲ್ಯಾಕ್ ಕಲರ್ನಲ್ಲಿ. ನಂತರದಲ್ಲಿ ಅದಕ್ಕೂ ಕೂಡ ನಾನು ಅಭಿಷೇಕ ಮಾಡಿ ಎರಡು ಒಟ್ಟಿಗೆ ಇಟ್ಬಿಟ್ಟು ಪೂಜೆ ಕೂಡ ಮಾಡಿದೆ ಅಂತಲೇ ಹೇಳ್ಬೋದು. ಎಲ್ಲ ಸಾಮಗ್ರಿ ಅಂದರೆ ಏನು ಪೂಜಾ ಸಾಮಾನುಗಳನ್ನೆಲ್ಲ, ದೇವ್ರ ಮೂರ್ತಿಗಳನ್ನೆಲ್ಲ ಚೆನ್ನಾಗಿ ಪಿತಾಂಬ್ರ ಪುಡಿ ಹಾಕಿಬಿಟ್ಟು ಚೆನ್ನಾಗೆಲ್ಲ ತಿಕ್ಕಿದ್ದಿತ್ತು ನೋಡಿ. ಅಂದರೆ ಚೆನ್ನಾಗೆಲ್ಲ ಹಚ್ಚಿ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ದೇವ್ರ ಮನೆ ಎಲ್ಲ ಕೂಡ ನಾನು ಸ್ವಚ್ಛ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಅದಾದ ನಂತರ ಪೂಜೆ ಏನಿಲ್ಲ ಅಂದರೂ 1.5 2 ಗಂಟೆ ಆಯಿತು ನೋಡಿ ಪೂಜೆ ಮುಗಿಸೋದ್ರೊಳಗೆ. ಅಂದರೆ 2 ತಾಸಾದರೂ ನನಗೆ ಟೈಮ್ ಬೇಕಾಯಿತು. ಪ್ರತಿಯೊಂದು ಸಾಮಗ್ರಿಗಳು ತೊಳ್ಕೊಂಡು, ನಂತರ ಫೋಟೋದು ಎಲ್ಲ ಒರೆಸ್ಬಿಟ್ಟು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ನಂತರದಲ್ಲಿ ಪೂಜೆಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಈಗ ಹಾಲಿಗೆ ನಾನು ಎಲ್ಲ ಥರದ್ದು ಸಕ್ಕರೆ, ತುಪ್ಪ ಹೇಳ್ತಾ ಇದ್ದೀನಲ್ಲ, ಪ್ರತಿಯೊಂದು ಕೂಡ ಹಾಕಿಬಿಟ್ಟು ಈಗ ಅಭಿಷೇಕ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಹೂವು ಪತ್ರಿ ಕೂಡ ನಮ್ಮ ಮಾವನವ್ರು ತೊಗೊಂಡು ಬಂದಿಟ್ಟಿದ್ರು ನೋಡಿ. ನಾನು ಕೂಡ ಕೆಳಗಡೆ ಹೋಗಿ ಇಸ್ಕೊಂಡು ಬಂದು ಈಗ ರೆಡಿ ಮಾಡಿ ಇಟ್ಕೊಂಡೆ. ಹಣ್ಣು ಕೂಡ ಅಷ್ಟೇ. ನಂತರ ತುಪ್ಪದ ದೀಪ ಕೂಡ ಎಲ್ಲ ಹಾಕಿಟ್ಕೊಂಡಿನಿ. ನಂತರದಲ್ಲಿ ಹಾಗೆ ತಿಲಾಕ್ಷತೆ ಅಂಥೇಳಿ ಅಕ್ಕಿ ಕೂಡ, ಮಂತ್ರಾಕ್ಷತೆ ಕೂಡ ರೆಡಿ ಮಾಡ್ಕೊಂಡಿದ್ದಿತ್ತು. ಅದಾದ ನಂತರ ಹೂವು ಅಂತ ಹೇಳಿದ್ನಲ್ಲ, ಎಲ್ಲ ರೀತಿಯಿಂದ ಪತ್ರಿ ಹೂವು ಎಲ್ಲ ಸಿಕ್ಕಿತ್ತು. ಇವತ್ತಿನ ದಿನದಲ್ಲಿ ಶಿವನಿಗೆ ಬಂದು ಪತ್ರಿ ಮಾತ್ರ ಬಹಳ ಶ್ರೇಷ್ಠವಾಗಿದ್ದಂತಲೇ ಹೇಳ್ಬೋದು ನೋಡಿ.
ಈಗ ಎಲ್ಲ ಅಭಿಷೇಕ ಆದ ನಂತರದಲ್ಲಿ ನಾನು ಕೂಡ ಈಶ್ವರ ಕಾಣಿಸ್ತಾ ಇದೆ ನೋಡಿ, ಬ್ಲ್ಯಾಕ್ ಕಲರು, ಅದಕ್ಕೂ ಕೂಡ ನಾನು ಆ ದೇವ್ರಿಗೆ ಕೂಡ ಅಭಿಷೇಕ ಮಾಡಿಬಿಟ್ಟು ನಂತರ ಹೂವು ಪತ್ರಿ ಎಲ್ಲ ಏರಿಸಿದ್ದಿತ್ತು. ಏನೋ ಶಿವರಾತ್ರಿ ಅಂತಂದರೆ ನನಗೆ ನಾಗಪ್ಪ ಅಥವಾ ಈಶ್ವರ ಅನ್ನೋದೇ ತಲೆಯಾಗಿತ್ತಲ್ಲ, ಹಾಗಾಗಿ ಮಾಡಿದೆ ನೋಡಿ. ಏನೋ ಎಲ್ಲ ದೇವರು ಒಂದೇ ಅಂತಲೇ ಅಂದ್ಕೊಂಡಿದ್ದೀನಿ ನಾನು ಮಾತ್ರ. ಅದಾದ ನಂತರ ಹಣ್ಣು ಕೂಡ ಖರ್ಜೂರ, ದ್ರಾಕ್ಷಿ, ನಂತರ ಬಾದಾಮಿ, ಬಾಳೆಹಣ್ಣು ಎಲ್ಲ ಇಟ್ಟು ನೈವೇದ್ಯ ಕೂಡ ಮಾಡಿದ್ದಿತ್ತು ನೋಡಿ. ನಾವು ಏನು ಅಡುಗೆ ನೈವೇದ್ಯ ಏನೂ ಮಾಡೋದಿಲ್ಲ, ಅಂದರೆ ಒಬ್ಬೊಬ್ಬರು ಅಡುಗೆ ನೈವೇದ್ಯ ಕೂಡ, ಅಡುಗೆ ಅಂದರೆ ಟಿಫನ್ ಎಲ್ಲ ನೈವೇದ್ಯ ಮಾಡ್ತಾರಲ್ಲ, ನಾವೇನು ಅದೇ ಥರ ಇಲ್ಲ. ಬೆಳಿಗ್ಗೆ ಸ್ನಾನ ಪೂಜೆ ಎಲ್ಲ ಆದ ನಂತರ ಈ ರೀತಿಯಾಗಿ ಹಣ್ಣು ನೈವೇದ್ಯನೇ ಮಾಡ್ತೀವಿ ನೋಡಿ. ಸಾಯಂಕಾಲ ದೇವಸ್ಥಾನಕ್ಕೆ ಕೂಡ ಹೋಗಿ ಬರ್ತೀವಿ. ಶಿವರಾತ್ರಿ ಅಂತ ಬಂದ ತಕ್ಷಣವೇ ಉಪವಾಸನೇ ನೆನಪು ಬರುತ್ತೆ ನೋಡಿ. ಹಾಗಾಗಿ ನಾನು ಚಿಕ್ಕವ್ರು ಇರಬೇಕಾದ್ರೆ, ನಾನು ಚಿಕ್ಕವಳಿದ್ದಾಗ ತುಂಬ ಉಪವಾಸ ಮಾಡ್ತಾಯಿದ್ದೆ ನೋಡಿ. ಒಂದನಿ ನೀರು ಸತನೂ ಕುಡಿತಾ ಇರಲಿಲ್ಲ ನಾನು ಆವಾಗ. ಅಂದರೆ ಆ ಅಮ್ಮ ನಂತರ ಅಕ್ಕ ಯಾರಾದರೂ ಮಾಡ್ತಾಯಿದ್ರಲ್ಲ, ನಾನು ಕೂಡ ಮಾಡ್ಬೇಕಂತೇಳಿ ಮಾಡ್ತಾಯಿದ್ದೆ. ಬಟ್ ಈಗ ಆಗ್ತಾಯಿಲ್ಲ ನೋಡಿ. ಆಗ್ತಾಯಿಲ್ಲ ಅನ್ನೋದಕ್ಕಿಂತ ನನ್ನ ಹೆಲ್ತ್ ಕೂಡ ಅವಾಗವಾಗ ಸ್ವಲ್ಪ ಏನಂತಾರೆ ಕೈ ಕೊಡ್ತಾ ಇರ್ತಾ, ಹಾಗಾಗಿ ರಿಸ್ಕ್ ತೊಗೊಳಂಗಿಲ್ಲ ನಾನು. ಟಿಫನ್ ಮಾಡ್ತೀನಿ ನೋಡಿ, ಹಣ್ಣು ತಿನ್ಬೋದು, ಹಾಲು ಕುಡಿಬೋದು. ಟಿಫನ್ ಕೂಡ ಮಾಡ್ತೀವಿ. ಟಿಫನಿಗೆ ಬಂದು ಈರುಳ್ಳಿ ಬೆಳ್ಳುಳ್ಳಿ ಬಿಟ್ಟು ನಂತರ ಕೀಸ್ ಅಂತೇಳಿ ಏನು ಸಾಬುದಾನಿ ಕಿಚಡಿ ಮಾಡ್ತೀವಲ್ಲ, ಅದು ಕೂಡ ತಿನ್ಬೋದು, ಉಪ್ಪಿಟ್ಟು ಕೂಡ ತಿನ್ಬೋದು. ನಂತರ ಅವಲಕ್ಕಿ ಒಗ್ಗರಣೆ, ಮಂಡಾಳು ಒಗ್ಗರಣೆ, ನಂತರದಲ್ಲಿ ಇಡ್ಲಿ ಕೂಡ ತಿಂತೀವಿ ನೋಡಿ. ಬೇರೆಯವ್ರದ್ದು ಗೊತ್ತಿಲ್ಲ, ನಾನೇನು ಮಾಡ್ತೀನಿ ನಾನೇನು ತಿಂತೀನಿ ಅಷ್ಟೇ ಹೇಳ್ತಾ ಇದ್ದೆ ನಾನು. ಇಷ್ಟೆಲ್ಲ ಟಿಫನ್ ಕೂಡ ಮಾಡ್ಕೊಂಡು ತಿನ್ಬೋದು. ಬಟ್ ನಾನು ಇವತ್ತಿನ ದಿನದಲ್ಲಿ ಕೀಸ್ ಕೂಡ ಮಾಡ್ತಾಯಿದ್ದೀನಿ. ರಾತ್ರಿಗೆ ಬಂದು ಉಪ್ಪಿಟ್ಟು ಕೂಡ ಮಾಡಿದ್ದೆ ನೋಡಿ. ಹೇಳಿದ್ನೆಲ್ಲ, ನಾವು ನೈವೇದ್ಯಕ್ಕೆ ಏನೂ ಮಾಡೋದಿಲ್ಲ ಹಣ್ಣು ಬಿಟ್ಟರೆ. ಹಾಗಾಗಿ ಈಗ ಪೂಜೆ ಎಲ್ಲ ಚೆನ್ನಾಗಾಯ್ತಂತಲೇ ಹೇಳ್ಬೋದು. ಮಗಳಿಗೆ ಕೂಡ ಮಂಗಳಾರತಿ ಎಲ್ಲ ತಗೋಬಾ ಪುಟ್ಟ ಅಂತೇಳಿ ಕೂಡ ಕರಿತಾ ಇದ್ದೆ ನಾನು. ನೋಡ್ತಾ ಇರ್ಬೋದು, ಈಗ ನೈವೇದ್ಯ ಕೂಡ ಮಾಡಿದೆ ನಾನು ದೇವರಿಗೆ.
ಬಿಲ್ವಪತ್ರಿಯಾಗಬೇಕಮ್ಮ ವಲ್ಲಭನ ಪೂಜೆಗೆ, ಬಿಲ್ವಪತ್ರಿಯಾಗಬೇಕಮ್ಮ, ಬಿಲ್ವಪತ್ರಿಯಾಗಬೇಕು ಮಲ್ಲಿಕಾರ್ಜುನ ಪೂಜೆಗಿನ್ನು, ಬಿಲ್ವಪತ್ರಿಯಾಗಬೇಕು ಮಲ್ಲಿಕಾರ್ಜುನ ಪೂಜೆಗಿನ್ನು, ಸಲ್ಲಿಯೋಳು ಅಲ್ಲಿ ಶಿವನ ಮೆಲ್ಲ ಮೆಲ್ಲನೆ ಒಲಿಸಬೇಕು.
ಬಿಲ್ವಪತ್ರಿಯಾಗಬೇಕಮ್ಮ, ವಲ್ಲಭನ ಪೂಜೆಗೆ ಬಿಲ್ವಪತ್ರಿಯಾಗಬೇಕಮ್ಮ. ಮೂರು ದಳದ ಬಿಲ್ವಪತ್ರೆಯು ಅದನೇರಿಸಿ ನೋಡಲು ಗೌರಿ ಶಿವನ ಕಳೆಯ ತೋರುವುದು. ವಾರಿಜೋದ್ಭವ ತಾನೆಯಾಗಿ ಘೋರ ಪಾತಕ ದೂರ ಮಾಡಿ, ವಾರಿಜೋದ್ಭವ ತಾನೆಯಾಗಿ ಘೋರ ಪಾತಕ ದೂರ ಮಾಡಿ, ಬೋರನೆಂಬ ನಾದದೋಳು ಧೀರನಾಗಿ ನಿಲ್ಲಬೇಕು. ಬಿಲ್ವಪತ್ರಿಯಾಗಬೇಕಮ್ಮ, ವಲ್ಲಭನ ಪೂಜೆಗೆ ಬಿಲ್ವಪತ್ರಿಯಾಗಬೇಕಮ್ಮ. ಮತ್ತೆ ಸಾಸಿರ ದಳದ ಕಮಲವು ಅದನೇರಿಸಿ ನೋಡಲು ಸುತ್ತಮುತ್ತ ಬೆಳಕು ತೋರುವುದು. ಸತ್ಯಚೀದಾನಂದನಾಗಿ ಸತ್ಯವೇ ತಾನೆನೆಸಿಕೊಂಡು, ಸತ್ಯಚೀದಾನಂದನಾಗಿ ಸತ್ಯವೇ ತಾನೆನೆಸಿಕೊಂಡು, ಮಧ್ಯದೋಳು ಚಲಿಸುವಂತ ನಿತ್ಯ ನಿರ್ಮಲರಾಗಬೇಕು. ಬಿಲ್ವಪತ್ರಿಯಾಗಬೇಕಮ್ಮ, ವಲ್ಲಭನ ಪೂಜೆಗೆ ಬಿಲ್ವಪತ್ರಿಯಾಗಬೇಕಮ್ಮ. ಧರೆಯ ಭೋಗವ ಮರೆಯಬೇಡಮ್ಮ, ಮರೆಯದ ನೀನು ಗುರುವಿನಂಗ್ರಿ ಭಜನೆ ಮಾಡಮ್ಮ. ಉರಗಗಿರಿಯ ನಿಲಯನಾಥ ಹರನೆ ಪಾರ್ವತಿ ರಮಣನೆಂದು ಉರಗಗಿರಿಯ ನಿಲಯನಾಥ ಹರನೆ ಪಾರ್ವತಿ ರಮಣನೆಂದು ಚರಣ ಸೇವೆಯನ್ನು ಮಾಡಿ ಕರುಣೆಯನ್ನು ಪಡೆಯಬೇಕು. ಬಿಲ್ವಪತ್ರಿಯಾಗಬೇಕಮ್ಮ, ವಲ್ಲಭನ ಪೂಜೆಗೆ ಬಿಲ್ವಪತ್ರಿಯಾಗಬೇಕಮ್ಮ.
ಪೂಜೆ ಅದೆಲ್ಲ ಆದ ನಂತರ ಈಗ ನಾನು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ಟೀ ಮಾಡ್ಕೊತಾ ಇದ್ದೀನಿ. ಮಗಳಿಗೆ ಕೂಡ ಟಿಫನ್ನಿಗೆ ಹಿಟ್ಟಿತ್ತಂಥೇಳಿ ನಾನು ಗುನ್ಪಂಗ್ಲ ಕೂಡ ಮಾಡಿಕೊಟ್ಟಿದ್ದೆ ನೋಡಿ. ಯಾಕಂದರೆ ರೈಸ್ ಐಟಮ್ಸ್ ಒಂದು ಮಾಡೋದಿಲ್ಲ ನೋಡಿ, ಚಪಾತಿ ರೊಟ್ಟಿ ನಂತರ ರೈಸ್ ಐಟಮ್ಸ್ ಒಂದು ಮಾಡೋದಿಲ್ಲ. ಟಿಫನ್ ಬಂದರೆ ಮಾಡಿರ್ತೀನಿ, ಯಾಕಂದರೆ ಮಕ್ಕಳಿಗೆ ಆಗೋದಿಲ್ಲ ನೋಡಿ. ಒಬ್ಬೊಬ್ಬರು ಇರ್ತಾರೆ ಮಕ್ಕಳಿಲ್ಲ ಅಂತಲ್ಲ, ಬಟ್ ಇವಳು ಇರೋದಿಲ್ಲ ಅಂತಂದ್ಲು. ಹಾಗಾಗಿ ನಾನು ಗುನ್ಪಂಗ್ಲ ಕೂಡ ಚಟ್ನಿ ಮಾಡಿಬಿಟ್ಟು ಗುನ್ಪಂಗ್ಲ ಕೂಡ ಮಾಡಿಕೊಟ್ಟೆ, ಅವಳು ತಿಂದ್ಲು. ಅದಾದ ನಂತರ ಇಬ್ರಿಗೂ ಸೇರಿ ಈಗ ಟೀ ಕೂಡ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಏನೋ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣ ಇದ್ದರೆ ತುಂಬ ಖುಷಿ ಆಗುತ್ತೆ ನೋಡಿ. ನನಗೂ ಕೂಡ ಅಷ್ಟೇ, ಪೂಜೆ ಮಾಡಬೇಕಾದ್ರೆ ಇಷ್ಟು ಟೈಮು ಇಷ್ಟು ಟೈಮ್ ಅಂತ ಅಂದ್ಕೊಳ್ಳೋದೇ ಇಲ್ಲ ನಾನು. ಮುಂದೆ ನೋಡಿ ಮಾಡ್ತಾನೆ ಇರ್ತೀನಿ ಪೂಜಾ, ಬಟ್ ಟೈಮ್ ನೋಡಿದಾಗ ಓ ಇಷ್ಟು 2 ತಾಸು ಆಯ್ತಲ್ಲ 3 ತಾಸು ಆಯ್ತಲ್ಲ ಅಂತ ಅಂದ್ಕೊಂಡಿರ್ತೀನಿ ನಾನು. ಶ್ರಾವಣ ಮಾಸದಲ್ಲಿ ಅಷ್ಟೇ ಕೂಡ ನೋಡಿ 2 ತಾಸು 3 ತಾಸನೇ ಆಗುತ್ತೆ ನನ್ನ ಪೂಜೆ ಬಂದು. ಯಾಕಂದ್ರೆ ಅವತ್ತಿನ ದಿನದಲ್ಲೇ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡೇ ಮಾಡೋದು ಅವತ್ತಿನ ದಿನದಲ್ಲೇ. ನೋಡ್ತಾ ಇರ್ಬೋದು, ಈಗ ನಾನು ಸಾಬುದಾನಿ ಕೂಡ ಬೆಳಿಗ್ಗೆ ಅಂದ್ರೆ ಸ್ವಲ್ಪ ಒಂದೆರಡು ಸರಿ ತೊಳೆದ್ಬಿಟ್ಟು ನೆನೆ ಹಾಕಿ ಕೂಡ ಇಟ್ಟಿದ್ದೆ. ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಬುದಾನಿ ಮಾಡ್ಕೊಂಡ್ರಾಯ್ತು, ಆಲೂಗಡ್ಡೆ ಸೌತೆಕಾಯಿ ಏನಾದರೂ ಹಾಕಿಬಿಟ್ಟು ಅಂಥೇಳಿ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ನಾನು ಟೀ ಕುಡಿದು ಒಂದು ಸ್ವಲ್ಪ ಟಿವಿ ನೋಡ್ಕೊತ ಕೂತ್ಕೊಂಡು ಮೊಬೈಲೆಲ್ಲ ನೋಡಿ ಅದಾದ ನಂತರ ಈಗ ಹೇಳಿದ್ನೆಲ್ಲ ಟೀ ಕುಡಿದ ನಂತರ ನಾನು ಸ್ವಲ್ಪ ಸಾಬುದಾನಿ ಕಿಚಡಿ ಅಥವಾ ಸಾಬುದಾನಿ ಏನಂತಾರೆ ಕೀಸ್, ನಾವು ಕರೆಯೋದು ಸಾಬುದಾನಿ ಕೀಸ್ ಅಂತ ಕರಿತೀವಿ ನೋಡಿ, ಸಾಬುದಾನಿ ಕಿಚಡಿ ಅಂತಲೂ ಅನ್ಬೋದು ನೀವು. ನೋಡ್ತಾ ಇರ್ಬೋದು. ಇದಕ್ಕೆ ಬಂದು ಮೊದಲು ನಾನು ಆಲ್ರೆಡಿ ಭಾಳಷ್ಟು ಸರಿ ನನ್ನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಆದರೂ ಕೂಡ ಒಂದು ಸ್ವಲ್ಪ ರೆಸಿಪಿ ಇರಲಿ, ಶಿವರಾತ್ರಿ ದಿನ ನಾನು ಟಿಫನ್ ಮಾಡೋದು ಅಂತ ಅಂದ್ಕೊಂಡು ನೆನಪಿರುತ್ತೆ ಅಂಥೇಳಿ ಈಗ ತೋರಿಸ್ತಾ ಇದ್ದೀನಿ. ಬಟ್ ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ ನೋಡಿ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಈಗ ಶೇಂಗಾ ಕೂಡ ಹುರ್ಕೋತಾ ಇದ್ದೀನಿ ನಾನು, ಬಿಸಿ ಮಾಡ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಮಾಡ್ಕೋತಾ ಇದ್ದೀನಿ ನೋಡಿ, ಯಾಕಂದರೆ ಸ್ವಲ್ಪ ಕ್ವಾಂಟಿಟಿಯಲ್ಲೇ ನಾನು ಸಾಬುದಾನಿ ಕಿಚಡಿ ಮಾಡ್ತಾ ಇರೋದು. ಹಾಗಾಗಿ ಒಂದು ಆಲೂಗಡ್ಡೆ ಕೂಡ ಹೆಚ್ಚಿಟ್ಕೊಂಡಿದ್ದೆ. ಸ್ವಲ್ಪ ಶೇಂಗಾ ಎಲ್ಲ ಹುರಿದ ನಂತರ ಬಿಸಿ ಮಾಡಿದ ನಂತರ ಸಿಪ್ಪೆ ಕೂಡ ತೆಗಿಬೋದು ಅಥವಾ ಹಂಗೆ ಕೂಡ ಹಾಕ್ಬೋದು ನೋಡಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿದೆ, ನಂತರದಲ್ಲಿ ಸ್ವಲ್ಪ ಸಾಸಿವೆ ಕೂಡ ಸಾರಿ ಜೀರಿಗೆ ಕೂಡ ಹಾಕಿ ನಂತರ ಈಗ ಮೆಣಸಿನ್ಕಾಯಿ ಕೂಡ ಹಾಕಿದೆ ನೋಡಿ. ಈಗ ಒಂದು ಏನಂತಾರೆ ಆಲೂಗಡ್ಡೆ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದು ಕೂಡ ಹಾಕಿದೆ. ಎರಡು ಕೂಡ ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಮುಚ್ಚಿಡ್ಬೇಕು ನೋಡಿ, ಅಂದರೆ ಒಂದೆರಡು ನಿಮಿಷ. ಅದೇ ಟೈಮ್ನಲ್ಲಿ ಏನಾಯ್ತು ಅಂತಂದರೆ ನಾನು ವೀಡಿಯೋ ಕಟ್ ಮಾಡಿಬಿಟ್ಟು ಅಕ್ಕಂದು ಅಥವಾ ಯಾರ್ದೋ ಫೋನ್ ಬಂತು ನೋಡಿ, ಮಗಳದ ಏನೋ ನೆನಪಿಲ್ಲ, ಫೋನಲ್ಲಿ ಮಾತಾಡ್ತಾಯಿದ್ದೆ, ಸ್ವಲ್ಪ ಸೀದೋಗ್ಬಿಟ್ಟಿತ್ತೆಲ್ಲ ಆಲೂಗಡ್ಡೆ ಎಲ್ಲ. ಮತ್ತೇನು ಮಾಡೋದು ಬಿಡು ಅಂತ ಹೇಳಿ ನಾನು ಕೂಡ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ನಂತರದಲ್ಲಿ ಏನಂತಾರೆ ಸ್ವಲ್ಪ ಈಗ ಹಿಂಗು ಕೂಡ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ರೆಸಿಪಿ ನಾನು ಡೀಟೇಲಾಗಿ ಶೇರ್ ಮಾಡ್ತಾ ಇಲ್ಲ ನೋಡಿ. ಅದಾದ ನಂತರ ಸ್ವಲ್ಪ ನೀವು ಬೇಕಂದರೆ ಹಳದಿ ಪೌಡ್ರು ಕೂಡ ಹಾಕ್ಬೋದು, ಅರ್ಶಿನ ಪೌಡ್ರು, ಇಲ್ಲಾಂದರೆ ವೈಟ್ ಕಲರಾಗಿ ಕೀಸ್ ಅದೇ ಥರ ಇರಲಪ್ಪ ಅಂತಂದರೆ ಅದೇ ಥರ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ಅರ್ಶಿನ ಪೌಡ್ರ್ ಕೂಡ ಹಾಕಿದೆ. ಇಷ್ಟೆಲ್ಲ ಆಗಿತ್ತು ನೋಡಿ. ಒಂದು 2 ನಿಮಿಷ ನಾನು ಮುಂದೆ ನಿಂತ್ಕೊಂಡು ಇದನ್ನು ಮುಗಿಸ್ಬಿಟ್ಟಿದ್ರೆ ಮುಗಿದೋಗ್ತಿತ್ತು. ಬಟ್ ಹೇಳ್ತೀನಲ್ಲ, ಫೋನ್ ಬಂತು, ಒಟ್ಟೆ ಯಾರ್ದೋ ಫೋನ್ ಬಂತು. ಹಾಗಾಗಿ ನಾನು ಫೋನಲ್ಲಿ ಮಾತಾಡ್ಕೊಂಡು ಬರೋದ್ರಾಗೆ ಸ್ವಲ್ಪ ಎಲ್ಲ ಸೀದೋಗ್ಬಿಟ್ಟಿತ್ತಂತಲೇ ಹೇಳ್ಬೋದು. ಹಾಗಾಗಿ ನಾನು ಬೇಡ ಮತ್ತು ತೋರಿಸೋದು ವಿಡಿಯೋದಲ್ಲಿ ಅಂತ ಅಂದ್ಕೊಂಡು ಡೈರೆಕ್ಟಾಗಿ ಈಗ ಎಲ್ಲ ಸಾಬುದಾನಿ ಎಲ್ಲ ಹಾಕಿ, ನಂತರ ಉಪ್ಪು, ನಂತರ ಏನೇ ಕೊತ್ತಂಬರಿ ಕರಿಬೇವು ಇದ್ದರೂ ಕೂಡ ಹಾಕಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡಿದರೆ ಒಂದು ಸಾಬುದಾನಿ ಕೀಸ್ ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಸ್ವಲ್ಪ ಎಲ್ಲ ಆಲೂಗಡ್ಡೆ ಎಲ್ಲ ಸೀದೋಗಿದ್ದಾವೆ. ಹಾಗಾಗಿ ವಿಡಿಯೋ ಶೇರ್ ಮಾಡಲಿಲ್ಲ ನೋಡಿ ನಾನು. ಬನ್ನಿ ಫ್ರೆಂಡ್ಸ್, ಈಗ ಟೈಮ್ ಕೂಡ 3:30 4 ಗಂಟೆನೇ ಆಯ್ತು ಅಂತಲೇ ಹೇಳ್ಬೋದು. ಈಗ ನಾನು ಸ್ವಲ್ಪ ತುಂಬ ಸಂಕಟ ಆಗ್ತಾಯಿತ್ತು ಹೊಟ್ಟೆಯಲ್ಲಿ, ಅಂದರೆ ಹಸಿವಿಗಾಗಿ ಸ್ವಲ್ಪ ಸಾಬುದಾನಿ ಕಿಚಡಿ ಕೂಡ ತಿನ್ನೋಣ ಅಂಥೇಳಿ ಈಗ ಮಾಡ್ತಾಯಿದ್ದೆ.
ಸ್ವಲ್ಪ ಮುಂದಿಡಿ. ತೋರಿಸ್ತೀಯಾ?
ಯಾಕಂದರೆ ಶಿವ ಧ್ಯಾನನೇ ಮಾಡೋಣ ಅಂಥೇಳಿ ನಾನು ಏನಂತಾರೆ ಸ್ಮರಣೆ ಮಾಡ್ಕೋತಾನೆ ಕುತ್ಕೊಂಡಿದ್ದೆ. ಅದೇ ಟೈಮ್ನಲ್ಲಿನೇ ಸ್ವಲ್ಪ ಸಾಬುದಾನಿ ಕಿಚಡಿ ತಿಂದು ನಂತರ ಟೀ ಕೂಡ ಕುಡಿದು 6:30 ಅಂತ ಅನ್ಕೋತೀನಿ ನೋಡಿ, ಅಷ್ಟು ನೆನಪಿಲ್ಲ.
ಟೈಮ್ ತೋರಿಸು.
6:30 ಸುಮಾರಿಗೆ ನಾನು ಮಗಳು ಇಬ್ಬರು ಬಂದುಬಿಟ್ಟು ದೇವರಿಗೆಲ್ಲ ದೀಪ ಅದೆಲ್ಲ ಹಚ್ಚಿಬಿಟ್ಟು ನಂತರ ಈಗ ಗುಡಿ ಕೂಡ ಬಂದಿದ್ವಿ. ನೋಡ್ತಾ ಇರ್ಬೋದು, ತುಂಬ ರಶ್ ಇತ್ತಂತಲೇ ಹೇಳ್ಬೋದು. ಈಶ್ವರ ದೇವ್ರ ಗುಡಿ ನಮ್ಮೂರಲ್ಲಿ ಬಂದು ನಗರೇಶ್ವರ ಗುಡಿ ಅಂತೇಳಿ ನಾವು ಕರಿತೀವಿ. ತುಪ್ಪದ ದೀಪ ತಂದಿದ್ದೆ ನೋಡಿ, ದಕ್ಷಿಣ ತುಪ್ಪದ ದೀಪ ತಂದಿದ್ದೆ, ಹಚ್ಚಿಬಿಟ್ಟು ಹೋಗೋಣ ಅಂಥೇಳಿ. ಯಾಕಂದರೆ ಬೆಳಗ್ಗೆ ನಮ್ಮ ಅತ್ತೆ ನಮ್ಮ ಮಾವ ಬಂದು ಎಲ್ಲ ಹಣ್ಣು ಅದೆಲ್ಲ ತಂದಿದ್ರು ಅಂತ ಅನ್ಕೋತೀನಿ ನಾನು. ನಾನು ಬೆಳಗ್ಗೆ ಬರ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಪೂಜೆನೇ ಲೇಟ್ ಆಯ್ತಲ್ಲ, ಹಾಗಾಗಿ ಸಾಯಂಕಾಲ ಬಂದಿದ್ದೀನಿ ನೋಡಿ ದೇವ್ರ ದರ್ಶನಕ್ಕಾಗಿ ನಾನು.
Today, India is ready to take on their greatest rival, Pakistan.
ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗೋಣ ಅಂತ. Okay friends, bye, take care.